ಮೈಲುಗಲ್ಲು ದಾಟಿದ ವಿರಾಟ್ ಕೊಹ್ಲಿ. Zaheer Yusuf. India versus Australia Test: Yashasvi Jaiswal ಒಂದು ನೂರ ಅರವತ್ತೊಂದು ಅವರ ಶತಕ ಹಾಗೂ kl rahul ಎಪ್ಪತ್ತೇಳು, virat kohli ಐವತ್ತೈದು ಅರ್ಧಶತಕಗಳ ನೆರವಿನಿಂದ ಟೀಮ್ ಇಂಡಿಯಾ ಒಂದು ನೂರ ಇಪ್ಪತ್ತು ಓವರ್ಗಳ ಮುಕ್ತಾಯದ ವೇಳೆಗೆ ಐದು ವಿಕೆಟ್ ಕಳೆದುಕೊಂಡು ಮುನ್ನೂರ ಎಂಬತ್ತೆಂಟು ರನ್ ಕಲೆಹಾಕಿದೆ. ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯ ಮೊದಲ ಪಂದ್ಯದ ಮೂಲಕ ವಿರಾಟ್ ಕೊಹ್ಲಿ ಹೊಸ ಮೈಲುಗಲ್ಲು ದಾಟಿದ್ದಾರೆ. ಅದು ಕೂಡ ಅರ್ಧಶತಕ ಸಿಡಿಸುವ ಮೂಲಕ ಎಂಬುದು ವಿಶೇಷ. ಪರ್ತ್ನ ಓಪ್ಟಸ್ ಸ್ಟೇಡಿಯಂನಲ್ಲಿ ನಡೆಯುತ್ತಿರುವ ಈ ಪಂದ್ಯದ ದ್ವಿತೀಯ ಇನ್ನಿಂಗ್ಸ್ನಲ್ಲಿ ವಿರಾಟ್ ಕೊಹ್ಲಿ ತೊಂಬತ್ನಾಲ್ಕು ಎಸೆತಗಳಲ್ಲಿ ಐವತ್ತೆರಡು ರನ್ ಮೈಲುಗಲ್ಲು ದಾಟಿದ Virat Kohli. Zaheer Yusuf. India versus Australia Test: Yashasvi Jaiswal ಒಂದು ನೂರ ಅರವತ್ತೊಂದು ಅವರ ಶತಕ ಹಾಗೂ kl rahul ಎಪ್ಪತ್ತೇಳು, virat kohli ಐವತ್ತೈದು ಅರ್ಧಶತಕಗಳ ನೆರವಿನಿಂದ ಟೀಮ್ ಇಂಡಿಯಾ ಒಂದು ನೂರ ಇಪ್ಪತ್ತು ಓವರ್ಗಳ ಮುಕ್ತಾಯದ ವೇಳೆಗೆ ಐದು ವಿಕೆಟ್ ಕಳೆದುಕೊಂಡು ಮುನ್ನೂರ ಎಂಬತ್ತೆಂಟು ರನ್ ಕಲೆಹಾಕಿದೆ. ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯ ಮೊದಲ ಪಂದ್ಯದ ಮೂಲಕ ವಿರಾಟ್ ಕೊಹ್ಲಿ ಹೊಸ ಮೈಲುಗಲ್ಲು ದಾಟಿದ್ದಾರೆ. ಅದು ಕೂಡ ಅರ್ಧಶತಕ ಸಿಡಿಸುವ ಮೂಲಕ ಎಂಬುದು ವಿಶೇಷ. ಪರ್ತ್ನ ಓಪ್ಟಸ್ ಸ್ಟೇಡಿಯಂನಲ್ಲಿ ನಡೆಯುತ್ತಿರುವ ಈ ಪಂದ್ಯದ ದ್ವಿತೀಯ ಇನ್ನಿಂಗ್ಸ್ನಲ್ಲಿ ವಿರಾಟ್ ಕೊಹ್ಲಿ ತೊಂಬತ್ನಾಲ್ಕು ಎಸೆತಗಳಲ್ಲಿ ಐವತ್ತೆರಡು ರನ್ ಮೈಲುಗಲ್ಲು ದಾಟಿದ Virat Kohli. Zaheer Yusuf. India versus Australia Test: Yashasvi Jaiswal ಒಂದು ನೂರ ಅರವತ್ತೊಂದು ಅವರ ಶತಕ ಹಾಗೂ kl rahul ಎಪ್ಪತ್ತೇಳು, virat kohli ಐವತ್ತೈದು ಅರ್ಧಶತಕಗಳ ನೆರವಿನಿಂದ ಟೀಮ್ ಇಂಡಿಯಾ ಒಂದು ನೂರ ಇಪ್ಪತ್ತು ಓವರ್ಗಳ ಮುಕ್ತಾಯದ ವೇಳೆಗೆ ಐದು ವಿಕೆಟ್ ಕಳೆದುಕೊಂಡು ಮುನ್ನೂರ ಎಂಬತ್ತೆಂಟು ರನ್ ಕಲೆಹಾಕಿದೆ. ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯ ಮೊದಲ ಪಂದ್ಯದ ಮೂಲಕ ವಿರಾಟ್ ಕೊಹ್ಲಿ ಹೊಸ ಮೈಲುಗಲ್ಲು ದಾಟಿದ್ದಾರೆ. ಅದು ಕೂಡ ಅರ್ಧಶತಕ ಸಿಡಿಸುವ ಮೂಲಕ ಎಂಬುದು ವಿಶೇಷ. ಪರ್ತ್ನ ಓಪ್ಟಸ್ ಸ್ಟೇಡಿಯಂನಲ್ಲಿ ನಡೆಯುತ್ತಿರುವ ಈ ಪಂದ್ಯದ ದ್ವಿತೀಯ ಇನ್ನಿಂಗ್ಸ್ನಲ್ಲಿ ವಿರಾಟ್ ಕೊಹ್ಲಿ ತೊಂಬತ್ನಾಲ್ಕು ಎಸೆತಗಳಲ್ಲಿ ಐವತ್ತೆರಡು ರನ್ ಮೈಲುಗಲ್ಲು ದಾಟಿದ Virat Kohli. Zaheer Yusuf. India versus Australia Test: Yashasvi Jaiswal ಒಂದು ನೂರ ಅರವತ್ತೊಂದು ಅವರ ಶತಕ ಹಾಗೂ kl rahul ಎಪ್ಪತ್ತೇಳು, virat kohli. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.